ನೀನಾದೆನ ಇಂದಿನ ಸಂಚಿಕೆಯಲ್ಲಿ ವೇದ ಅವರು ರೂಮಲ್ಲಿ ಕುತ್ಕೊಂಡಿರ್ತಾರೆ. ವಿಕ್ರಮ್ ಅವರು ಬಾಡಿಗೆ ಮುಗಿಸ್ಕೊಂಡು ಹೂವನ್ನು ತೆಗೆದುಕೊಂಡು ಬರ್ತಾರೆ ವೇದಾಗೆ. ವೇದ ಹೂವನ್ನು ಬಿಸಾಡಿ, ಏನಿದು, ಆದರೂ ಮೋಸ ಮಾಡೇ ಬಿಟ್ಟಿಯಾ ಅಂತ ಹೇಳಿ ಒಂದು ಫೋನನ್ನು ತೆಗೆದುಕೊಂಡು, ಇಲ್ಲಿ ನೋಡು, ವಿಡಿಯೋ ನೋಡು ಅಂತ ಹೇಳಿ ಗುಂಡನ ಹತ್ರ ಕೊಡ್ತಾರೆ, ಅಂದರೆ ವಿಕ್ರಮಿಗೆ ಕೊಡ್ತಾರೆ ವೇದ. ಆ ಜೋರಾಗಿ ಮಾತಾಡ್ತಾ ಇರೋದ್ರಿಂದ ವಿಕ್ರಮ್ ಅವ್ರ ತಂದೆಯವರು ಹೊರಗಡೆ ಬಂದು ಅಲ್ಲೇ ಬಾಗಿಲು ಮುಂದೆ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾರೆ. ಏನಿದು, ಯಾಕೆ ಈ ಥರ ಮಾಡ್ತಾ ಇದೆಯಾ, ಹಾಂ ಮತ್ತೆ ರೌಡಿಸಮ್ಗೆ ಇಳಿತಾ ಇದೆಯಾ ನೀನು ಅಂತ ಹೇಳ್ತಾರೆ ವಿಕ್ರಮ್ಗೆ. ಇಲ್ಲ, ನಾನು ರೌಡಿಸಮ್ ಅಂದರೆ ಏನೇ ಅಂತ ತಿಳ್ಕೊಂಡೆ ನೀನು, ಹಾಂ ಹಾಗೆ ಒಂದು ನಾಲ್ಕು ಜನರನ್ನು ಕರ್ಕೊಂಡು ಹೋಗಿ ರೌಡಿಸಮ್ ಮಾಡ್ತಾರಲ್ಲ ಅದಲ್ಲ, ಇದು ಮನೆಗೋಸ್ಕರ, ತಾಯಿ ಮೇಲೆ ಕೈ ಇಟ್ಟರೆ ಸುಮ್ಮನಿರ್ಬೇಕಾ ಅಂತ ವಿಕ್ರಮ್ ಅವರು ವೇದಾಗೆ ಹೇಳ್ತಾರೆ. ಅಲ್ಲ, ನಿಮ್ಮ ನನಗೆ ಯಾಕೆ ಹೇಳಲಿಲ್ಲ ಅಂತ ವೇದ ಅವರು ಕೇಳ್ತಾರೆ. ಅದೇ ಥರ ಮಾತಾಡ್ತಾ ಇರುವಾಗ ಜಯಮ್ಮ ಅವರು ಕೂಡ ಅಲ್ಲಿ ಬಾಗಿಲು ಮುಂದೆ ನಿಂತು ಬಂದು ನಿಂತ್ಕೊಳ್ತಾರೆ. ಜಯಮ್ಮ ಮತ್ತು ಜಗನ್ನಾಥ ಅವರಿಬ್ಬರು ಕೇಳಿಸ್ಕೊಳ್ತಾ ಇರ್ತಾರೆ ವಿಕ್ರಮ್ ವೇದ ಮಾತಾಡ್ತಾ ಇರೋದನ್ನು. ನೋಡು, ನನಗಿದೆಲ್ಲ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಮನೆಯವ್ರ ತಂಟೆಗೆ ಬಂದರೆ ನಾ ಸುಮ್ಮನಿರಲ್ಲ ಅಂತ ಹೇಳಿ ವಿಕ್ರಮ್ ಅವರು ಅಲ್ಲಿಂದ ಹೊರಗಡೆ ಬರ್ತಾರೆ. ಇಲ್ಲಿ ವೇದ ಒಬ್ಬರೇ ರೂಮಲ್ಲಿ ಅಲ್ಲೇ ಕೂತ್ಕೊಳ್ತಾರೆ ಬೇಜಾರಿಂದ. ಪ್ರೀತಮ್ಮು ವೇದ ಮೇಲೆ ಮದುವೆ ಆಗಬೇಕು ಅಂತ ಮನಸ್ಸಿರೋದ್ರಿಂದ ವೇದನ ಮೇಲೆ ಒಂದು ಬಟ್ಟೆನ ತೆಗೆದುಕೊಂಡು ಬಂದಿದ್ದಾನೆ ರಿಸೆಪ್ಷನ್ಗೆ. ಅತ್ತೆ ಬಂದು ಕೇಳ್ತಾರೆ, ಏ ಏನು ಮಾಡ್ತಾ ಇದೆಯಾ, ಕೂಸು ಹುಟ್ಟೋಕ್ಕಿಂತ ಕುಲಾಯಿ ಹೊಲಿಸಿದ್ರಂತೆ, ಆ ರೀತಿ ಆಯ್ತಲ್ಲೋ ನಿಂದು ಅಂತ ಪ್ರೀತಮ್ಗೆ ಅವರು ಹೇಳ್ತಾರೆ. ನೋಡು, ಮದುವೆ ಅಂತ ಆಗೋದು ಫಿಕ್ಸ್ ಆಗಿಬಿಟ್ಟಿದೆ, ಆಲ್ರೆಡಿ ಸಿಕ್ಕಾಗಿದೆ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಏನು ಹೇಳಿದೆ ನೀನು ಅಂತ ಹೇಳ್ತಾರೆ. ಗಂಡಿಗೆ ಹೆಣ್ಣಂತರ ಸೃಷ್ಟಿ ಮಾಡಿರ್ತಾನಲ್ಲ ದೇವರು ಅಂತ ಪ್ರೀತಮ್ ಅವರು ಹೇಳ್ತಾರೆ. ನೋಡು, ನಾವು ಕೊಟ್ಟಿರೋ ಫೋಟೋದಲ್ಲಿ ಯಾವುದಾದ್ರೂ ಸೆಲೆಕ್ಟ್ ಮಾಡಿ ಹೇಳು, ಅವ್ರ ಜೊತೆ ಮಾತಾಡ್ತೀನಿ ಅಂತ, ಹೆಣ್ಣಿನ ಮನೆಯವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಮಾತಾಡಿ ಹೋಗ್ತಾರೆ. ಇಲ್ಲಿ ಪ್ರೀತಮ್ಗೆ ಅವ್ರ ಅಕ್ಕ ಹೇಳ್ತಾರೆ, ನೋಡು ನಿನಗೆ ಬೇಗ ಮದುವೆ ಆಗು, ವಿಕ್ರಮೇ ಬರಬೇಡ್ದು, ಆ ಥರ ಜಾಗದಲ್ಲಿ ನೀವು ಹೋಗಿರಿ, ನಾನು ಟಿಕೆಟ್ ಬುಕ್ ಮಾಡಿದ್ದೀನಿ ಅಂತ ಪ್ರೀತಮ್ಗೆ ಹೇಳ್ತಾರೆ. ಆಮೇಲೆ ಇನ್ನೂ ಎರಡು ಕೇಸಲ್ಲಿ ವಿಕ್ರಮ್ನ ಫಿಟ್ ಮಾಡಿಸ್ಬಿಡ್ತೀನಿ ಮದುವೆ ಆದ ನಂತರ ಅಂತ ಪ್ರೀತಮ್ಗೆ ಹೇಳ್ತಾರೆ. ಇಲ್ಲಿ ವಿಕ್ರಮು ವಿಡಿಯೋನ ನೋಡಿಕೊಂಡು ಕೋಟೆ ರಾಜೇಂದ್ರನ ಮನೆಗೆ ಬರ್ತಾರೆ. ಏಯ್, ಯಾರೋ ವಿಡಿಯೋ ಮಾಡಿದ್ದು, ಯಾರೋ ವಿಡಿಯೋ ಮಾಡಿದ್ದು ಅಂತ ಹೇಳ್ತಾರೆ. ನಾನೇ ವಿಡಿಯೋ ಮಾಡಿಸಿದ್ದು ಕಣೋ ಅಂತ ಕೋಟೆ ರಾಜೇಂದ್ರ ಅವರು ಹೇಳ್ತಾರೆ. ಇದನ್ನು ಮಾಡೋಕ್ಕೆ ಹೇಳಿದ್ದು ನಾನೇ ಅಂತ ಹೇಳ್ತಾರೆ. ಯಾಕೆ ನಾಯಕರೇ, ಯಾಕೆ ಈ ಥರ ಮಾಡಿದ್ರಿ, ನಿಮ್ಮ ಮೇಲೆ ಎಷ್ಟು ಪ್ರೀತಿ ಗೌರವ ಅಭಿಮಾನ ಇತ್ತು ನನಗೆ, ಈ ಒಂದು ಕ್ಷಣದಲ್ಲಿ ಎಲ್ಲ ಹಾಳಾಗೋಯ್ತು ಅಂತ ವಿಕ್ರಮ್ ಅವರು ಹೇಳ್ತಾರೆ. ನನಗೆ ಅದೆಲ್ಲ ಗೊತ್ತಿಲ್ಲ ತಮ್ಮ, ಈಗ ವೇದ ಬಂದು ಒಂದು ವರ್ಷ ಆಯಿತು, ನೀನು ನನ್ನ ಜೊತೆ ಹಲವಾರು ವರ್ಷಗಳಿಂದ ಇದೆಯಾ ಅಂತ ಕೋಟೆ ರಾಜೇಂದ್ರ ಅವರು ಹೇಳ್ತಾರೆ. ವಿಕ್ ವಿಕ್ರಮ್ ಹೇಳ್ತಾನೆ, ವೇದಾಗೆ ಬೇಜಾರಾಗುತ್ತೆ ಅಂತ ಹೇಳಿದ್ದೆ ತಾನೇ ಇಲ್ಲೇ ಇದ್ದು, ಆದರೂ ಈ ಥರ ಮಾಡಿದ್ರಿ ನೀವು ಅಂತ ವಿಕ್ರಮ್ಗೆ ಹೇಳ್ತಾರೆ. ಅದೆಲ್ಲ ಗೊತ್ತಿಲ್ಲ, ನೀನು ಇಲ್ಲೇ ಇದ್ದೇ ಕೆಲಸ ಮಾಡು, ನೀನು ವೇದನ್ ಜೊತೆ ಇರಬೇಡ ಅಂತಲ್ಲ, ವೇದನ್ ಜೊತೆ ಮಾತ್ರ ಇರ್ತೀಯ ಅಂತೀಯಲ್ಲ ಅದು ತಪ್ಪು ಅಂತ ನಾಯಕರು ಹೇಳ್ತಾರೆ. ನಾಯಕರು ಹೋಗ್ ವಿಕ್ರಮ್ ಮನೆಗೆ ಹೋಗ್ತಾ ಇರುವಾಗ ಮತ್ತೆ ಹೋಗು ಹೋಗು, ಮೊನ್ನೆ ಬಂದ್ರಲ್ಲ ಹುಡುಗರು ಮನೆಗೆ ರೌಡಿಗಳು, ಅದೇ ಥರ ಮತ್ತೆ ಬರ್ತಾನೆ ಬರ್ತಾನೇ ಇರ್ತಾರೆ ಅಂತ ಹೇಳ್ತಾರೆ. ವಿಕ್ರಮ್ ಮತ್ತೆ ವಾಪಸ್ ಬಂದು, ನೀ ಏನು ಹೇಳಿದ್ರಿ ನೀವು, ಈ ಥರ ಮಾಡಿದ್ರೆ ನಿಮ್ಮನ್ನು ಶೂಟ್ ಮಾಡಿಬಿಡ್ತೀನಿ ಅಂತ ಅಲ್ಲಿ ಡ್ರಾವರಲ್ಲಿಂದ ಗನ್ನನ್ನು ತೆಗೆದುಕೊಂಡು ಅವ್ರ ಹಣೆಗೆ ಇಡ್ತಾರೆ ವಿಕ್ರಮ್ ಅವರು. ಶೂಟ್ ಮಾಡು ತಮ್ಮ, ಶೂಟ್ ಮಾಡು, ನನಗೆ ನೀನು ಬೇಕು ಅಷ್ಟೇ ಅಂತ ಕೋಟೆ ರಾಜೇಂದ್ರ ಅವರು ಹೇಳ್ತಾರೆ. ಆಮೇಲೆ ಆ ಹುಡುಗರು ಒಬ್ಬ ಮುಂದೆ ಬರ್ತಾನೆ, ಅವನಿಗೆ ಜಾಡ್ಸ್ ಒದ್ದು ಹೇಳು ನಿಮ್ಮ ನಾಯಕರಿಗೆ ಕೋಟೆಗೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ರಾತ್ರಿ ವೇಳೆ ಜಗನ್ನಾಥ್ ಜಯಮ್ಮ ಅವರು ಮಾತಾಡ್ತಾ ಇರ್ತಾರೆ. ಮತ್ತೆ ಸಮರ್ಥಿಸ್ಕೊಳ್ಳೋಕೆ ಬಂದ್ಯಾ, ರಾಜ ಕತ್ತಿನ ಹಿಡಿಬೇಕು, ಸೈನಿಕರು ಪಿಸ್ತೂಲ್ ಹಿಡಿಬೇಕು, ಹೂವಿನ ಮೇಲೆ ಮುಳ್ಳು, ಇದೆಲ್ಲ ಏನು ಹೇಳ್ತೀಯ ನೀನು, ಮಗನ ಮತ್ತೆ ಸಮರ್ಥಿಸ್ಕೊಳ್ಳೋಕೆ ಬಂದ್ಯಲ್ಲ ನೀನು ಅಂತ ಹೇಳ್ತಾರೆ. ಆಗ ಜಯಮ್ಮ ಅವರು ಕೈ ಮುಗಿದು ಇದೊಂದು ಬಾರಿ ಕ್ಷಮಿಸ್ಬಿಡ್ರಿ ಅಂತ ಹೇಳ್ತಾರೆ. ಇಲ್ಲ, ಕ್ಷಮಿಸೋಕ್ಕೆ ಆಗೋಲ್ಲ ನನ್ನಿಂದ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಆಗ ನೋಡ್ತಾ ನೋಡ್ತಾ, ಕ್ಷಮಿಸೋ ತಪ್ಪು ಏನೇ ಮಾಡಿದ್ದಾನೆ ಅವನು, ಅವನಿಗೆ ಹೊಗಳದೇ ಇದ್ರೂ ಅವ್ನು ಮಾಡಿದ್ದು ತಪ್ಪು ಅಂತ ನಾ ಹೇಳಲ್ಲ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಇವರೇನು ಈ ಥರ ಹೇಳ್ತಾ ಇದ್ದೀರಾ ಅಂತ ಅಂದ್ಕೊಂಡ್ಯಾ ಅಂತ ಹೇಳ್ತಾರೆ. ಇವತ್ತಿನ ಈ ಸಂಚಿಕೆ ಮುಗಿಯುತ್ತೆ.